Spirulina algae ಬಗ್ಗೆ ನಿಮ್ಗೆ ಗೊತ್ತಾ? ಆಲ್ಗಿ ಅಂತ ಹೇಳೋದಾದ್ರೆ ಕೊರೋನಾ ಟೈಮ್ನಲ್ಲಿ ಸೌತ್ ಕೊರಿಯನ್ಸ್ ಈ ಆಲ್ಗಿಯನ್ನ ದ್ವೀಪದ ಮಧ್ಯದಿಂದ ತೆಗೆದುಕೊಂಡು ರಿಸರ್ಚ್ ಮಾಡಿ ಒಣಗಿಸಿ ಪುಡಿ ಮಾಡಿ ಇದನ್ನ ಉಪಯೋಗಿಸುವಂತದ್ದು. ಇದರಲ್ಲಿ ಹೇರಳವಾದ ಮಿನರಲ್ಸ್, ಕ್ಯಾಲ್ಸಿಯಂ, ಹಣ್ಣು, ಹಾಲು, ತರಕಾರಿಗಳಿರುವಂತಹ ಮೊಟ್ಟೆ, ಇದರಲ್ಲಿರುವಂತಹ ಎಲ್ಲಾ ಆರೋಗ್ಯಕರ ಅಂಶಗಳು ಈ ನಮ್ಮ ಆಲ್ಗಿಯಲ್ಲಿ ಅಧಿಕವಾಗಿ ಇದ್ದು ಮಾನವನ ದೇಹಕ್ಕೆ ಬೇಕಾದಂತಹ ಎಲ್ಲಾ ಅಂಶಗಳು ತುಂಬಿರುವುದರಿಂದ ಇದನ್ನ ಪ್ರತಿಯೊಬ್ಬರು ದಿನನಿತ್ಯ ಸೇವಿಸಬಹುದು. ಇದೊಂದು ಕಾಸ್ಟ್ಲಿಯಾದ ನೈಸರ್ಗಿಕ ಸಸ್ಯ, ಕೊರಿಯಾದಲ್ಲಿ ಸಿಗುತ್ತೆ. ಇದನ್ನ ಕೊರಿಯನ್ಸ್ ಸೆರಾಕೇರ್ನಲ್ಲಿ ಮಾತ್ರ ಉಪಯೋಗಿಸುತ್ತಾರೆ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರಕಾರ ಆಲ್ಗಿಗೆ ಆರೋಗ್ಯಕರ ಔಷಧೀಯ ಸಸ್ಯ ಎಂದು ಮೆಡಿಕಲಿ ಪ್ರೂವ್ ಆಗಿದೆ. ನಿಮ್ಗೂ ಕೂಡ ಈ ಒಂದು ಸ್ಪಿರುಲಿನ್ ಆಲ್ಗಿ ಜ್ಯೂಸ್ ಅನ್ನ ಕುಡಿಬೇಕು ಅಂತ ಅನಿಸ್ತಾ ಇದ್ಯಾ? ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಸೆರಾಕೇರ್ ಕಾರ್ಕಳ ವಿಸಿಟ್ ಮಾಡಿ. Thank you.